ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome back to my YouTube channel Suma Achar Kannada vlogs. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ನಾನು ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ನೈಟು ಸ್ವಲ್ಪ ಟಯರ್ಡ್ ಆಗಿತ್ತು. ಸೊ ಹಂಗಾಗಿ ನಾನು ಪಾತ್ರೆ ಎಲ್ಲ ಏನೂ ತೊಳೆದಿರಲಿಲ್ಲ. ಲಂಚ್ ಬಾಕ್ಸ್ ಎಲ್ಲ ಹಾಗೆ ಇತ್ತು, ಮತ್ತು ನೈಟು ಊಟ ಮಾಡಿದ ಪಾತ್ರೆ ಎಲ್ಲ ಹಾಗೆ ಇತ್ತು. ಹಾಗಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ಅದೇ ಕೆಲಸ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಪಾತ್ರೆಗಳಿದ್ದರೆ ಬೇರೆ ಯಾವ ಕೆಲಸ ಮಾಡೋಕ್ಕೂ ನಮಗೆ ಇಂಟ್ರೆಸ್ಟೇ ಇರೋದಿಲ್ಲ. ಪಾತ್ರೆಗಳು ತೊಳೆಯೋದೇನೂ ಇಲ್ಲ ಅಂದರೆ, ಸಿಂಕಲ್ಲಿ ಪಾತ್ರೆ ಇಲ್ಲ ಅಂದರೆ ನಮ್ಗೆ ಎಷ್ಟೋ ಕೆಲಸ ಆಗೋಗಿದೆ ಅಂತ ಅನ್ನಿಸುತ್ತೆ. ಸೊ ಹಾಗಾಗಿ ಪಾತ್ರೆಗಳನ್ನು ತೊಳ್ಕೊತಾ ಇದ್ದೀನಿ ಬೆಳಗ್ಗೆ ಎದ್ದಿದ ತಕ್ಷಣ. ಹಾಗೆ ಇವತ್ತು ಲಾಸ್ಟು ಹುಳ್ಳಿಕಾಳು ಹುಳಿ ಮಾಡಿದ್ನಲ್ವ, ಸೊ ಅದರದ್ದೇ ನೆಕ್ಸ್ಟ್ ಡೇ ವ್ಲಾಗ್ ಇದು. ಸೊ ನನಗೆ ಸ್ವಲ್ಪ ವಾಯ್ಸ್ ಓವರ್ ಕೊಡೋದಕ್ಕೆ ಟೈಮ್ ಆಗ್ತಾಯಿಲ್ಲ. ಡ್ಯೂಟಿಯಿಂದ ಬರೋದು ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಮತ್ತು ಊಟ ಅಡುಗೆ ಊಟ ಅಂದ್ಕೊಂಡು ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ನನ್ನ ಮನೆಗೆ ಬರೋದೇ 7:30 ಆಗೋದ್ರಿಂದ ಬಂದಿದ ತಕ್ಷಣ ಅಡುಗೆ ಊಟ ಅನ್ನೋದರಲ್ಲೇ ಬ್ಯುಸಿ ಆಗಿಬಿಡ್ತೀನಿ. ಸೊ ಅದಾದಮೇಲೆ ಮನೆ ಕೆಲಸಗಳು ಮಾಡಿಕೊಂಡು ಮಲ್ಕೊಳ್ಳೋಷ್ಟರಲ್ಲಿ ಲೇಟ್ ಆಗಿಬಿಡತ್ತೆ. ಹಾಗಾಗಿ ವಾಯ್ಸ್ ಓವರ್ನ ಕೊಡೋಕ್ಕಾಗ್ತಾಯಿಲ್ಲ. ಸೊ ಸ್ವಲ್ಪ ಲೇಟ್ ಆಗ್ತಾಯಿದೆ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನೈಟ್ ಮಾಡಿದಂಥ ಸಾಂಬಾರು ಏನಿತ್ತು, ಸೊ ಹುಳ್ಳಿಕಾಳು ಹುಳಿ, ಅದನ್ನು ನಾನು ಬಿಸಿ ಮಾಡ್ತಾಯಿದ್ದೀನಿ. ಸೊ ಬಿಸಿ ಮಾಡಿ ಎತ್ತಿಡ್ತೀನಿ. ಸೊ ಹಾಗೆ ಈಗ ನೆಕ್ಸ್ಟು ಬಾಕ್ಸಿಗೆಲ್ಲ ಬೇರೆ ಟಿಫನ್ ಮಾಡಬೇಕು. ಹಾಗಾಗಿ ಟಿಫನ್ ಮಾಡೋದಕ್ಕಿಂತ ಮುಂಚೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಬಿಡೋಣ, ಪಾತ್ರೆ ಎಲ್ಲ ತೊಳ್ಕೊಂಡು ಅಂಥೇಳಿ ತೊಳ್ಕೊಂಡು ಮಾಡ್ಕೋತಾ ಇದ್ದೀನಿ. ಸೊ ತಿಂಡಿ ಏನು ಮಾಡಬೇಕು ಅನ್ನೋ ಯೋಚನೆ ಮಾಡಿಕೊಂಡೇ ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಬೆಳಗ್ಗೆಯಲ್ಲಿ ಹಾಗೆ ಅಲ್ವಾ, ತಿಂಡಿ ಏನು ಮಾಡೋದು ಮತ್ತು ಸಂಜೆ ಅಡುಗೆ ಏನು ಮಾಡೋದು ಅಂತ ಯೋಚನೆ ಮಾಡೋದೇ ಒಂದು ದೊಡ್ಡ ಕೆಲಸ ಆಗಿಬಿಡುತ್ತೆ ಹೆಣ್ಮಕ್ಳಿಗೆ. ಸೊ ನನಗೂ ಕೂಡ ಅದೇ ಇವಾಗ ಸ್ವಲ್ಪ ಅದು ತುಂಬಾ ತಲೆ ಕೆಡಿಸ್ಕೊತೀನಿ, ಏನು ತಿಂಡಿ ಮಾಡೋದು, ಏನು ಸಾಂಬಾರು ಮಾಡೋದು ಅಂತ. ಏಕೆಂದರೆ ನನಗೆ ಬೇಗ ಅರ್ಜೆಂಟಾಗಿ ಆಗಬೇಕು.
ಟೈಮ್ ಕರೆಕ್ಟಾಗಿ ನಾನು ಎಲ್ಲ ಕೆಲಸಗಳನ್ನೂ ಮಾಡಿಕೊಂಡು ತಿಂಡಿ ಮಾಡಿಕೊಂಡು ಹೊರಡಬೇಕು. ಸೊ ಹಾಗಾಗಿ ನಾನು ಪ್ರತಿಯೊಂದು ಸಲನೂ ಯೋಚನೆ ಮಾಡ್ತಾನೆ ಇರ್ತೀನಿ, ಏನು ತಿಂಡಿ ಮಾಡೋದು, ಏನು ಸಾಂಬಾರು ಮಾಡೋದು ಅಂತ. ಸೊ ಒಂದೊಂದು ಸಲ ಅಂತೂ ಸಿಕ್ಕಾಪಟ್ಟೆ ತಲೆ ಕೆಟ್ಟೋಗಿರುತ್ತೆ, ಮತ್ತು ಟೈಮ್ ಕೂಡ ಆಗ್ತಾಯಿರುತ್ತೆ. ಏನು ತಿಂಡಿ ಮಾಡಬೇಕು ಅನ್ನೋದೇ ಯೋಚನೆ, ತಲೆಗೆ ಯೋಚನೆನೇ ಬರೋದಿಲ್ಲ. ಸೊ ಆ ಥರ ಆಗ್ಬಿಡುತ್ತೆ. ಹಂಗಾಗಿ ಇವಾಗ ಪಾತ್ರೆ ತೊಳ್ಕೊಂಡೆ ಆಲ್ಮೋಸ್ಟು ಯೋಚನೆ ಮಾಡಿಕೊಂಡು ತಿಂಡಿ ಏನು ಮಾಡೋದು ಅಂತ ಯೋಚನೆ ಮಾಡ್ಕೊಂಡೇ ನಾನು ಪಾತ್ರೆನ ತೊಳ್ಕೊತಾ ಇದ್ದೀನಿ. ಸೊ ನಾನಿವತ್ತು ಬೆಳಗ್ಗೆ ಬೆಳಗ್ಗೆ ಎದ್ದು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಎದ್ದಿದ ತಕ್ಷಣ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಹೊರಗಡೆ ಕೂತ್ಕೊಂಡು ವಾಯ್ಸ್ ಓವರ್ನ ಕೊಡ್ತಾ ಇರೋದ್ರಿಂದ ಸ್ವಲ್ಪ ಸೌಂಡ್ಗಳು ಅಂದರೆ ಪಕ್ಷಿಗಳ ಸೌಂಡ್ಗಳು ಇದೆಲ್ಲ ಕೇಳಿಸ್ತಾ ಇದೆ. ಸೊ ಹಾಗೆ ಹೊರಗಡೆ ತುಂಬ ಗಾಳಿ ಬೀಸ್ತಾ ಇದೆ. ಸೊ ಗಾಳಿ ಕೂಡ ಕೇಳಿಸ್ತಾ ಇದೆ. ಗಾಳಿ ಬೀಸೋದು ಕೂಡ ವಾಯ್ಸ್ ಓವರಲ್ಲಿ ಬರುತ್ತೆ ಅನ್ಕೋತೀನಿ. ಇವಾಗ ತುಂಬ ಥಂಡಿ ಆಗಿರೋದ್ರಿಂದ ತುಂಬಾ ಗಾಳಿ ಬೀಸುತ್ತೆ. ಸೊ ಆಷಾಢ ಮಾಸ ಆಗಿರೋದ್ರಿಂದ ಆಷಾಢ ಮಾಸದಲ್ಲಿ ತುಂಬ ಗಾಳಿ ಬೀಸುತ್ತಂತೆ. ಸೊ ಹಾಗಾಗಿ ತುಂಬಾ ಗಾಳಿ ಮತ್ತು ಮಳೆ, 2 ದಿವಸದಿಂದ ತುಂಬ ಮಳೆ ನಮ್ಮ ಕಡೆ. ಸೊ ಹಂಗಾಗಿ ತುಂಬಾ ಕೋಲ್ಡ್ ಆಗಿಬಿಟ್ಟಿದೆ. ಹಾಗೆ ನನ್ನ ಮಗನಿಗೂ ಸ್ವಲ್ಪ ಹುಷಾರಿಲ್ಲ. ಹಂಗಾಗಿ ಇದೆಲ್ಲ ಕಾರಣಗಳಿಂದ ನಾನು ಸ್ವಲ್ಪ ವಿಡಿಯೋಗಳು ಎಡಿಟ್ ಮಾಡೋದು ಸ್ವಲ್ಪ ಲೇಟ್ ಆಗ್ತಿದೆ ಅಷ್ಟೇ. ಸೊ ಹಾಗೆ ನೋಡಿ, ಇವಾಗ ಪಾತ್ರೆ ಎಲ್ಲ ಆಲ್ಮೋಸ್ಟ್ ಅರ್ಧ ತೊಳೆದಾಯಿತು, ಇನ್ನೊಂದು ಸ್ವಲ್ಪ ಇದೆ. ಸೊ ಎಲ್ಲನೂ ತೊಳೆದ್ಬಿಟ್ಟು ನೆಕ್ಸ್ಟು ನಾನು ತಿಂಡಿಗೆ ರೆಡಿ ಮಾಡ್ಕೋಬೇಕು. ಹಾಗೆ ಇನ್ನು ನನ್ನ ಕೆಲಸದ ಬಗ್ಗೆ ಹೇಳಬೇಕು ಅಂದರೆ, ಬೆಳಗ್ಗೆ ಒಂದು 7:30ಗೆ ಸಾರಿ 8:30ಗೆ ನಾನು ಹೋಗ್ತೀನಿ. ಕ್ಯಾಬ್ ಬರುತ್ತೆ. ಸೊ ಕ್ಯಾಬಲ್ಲಿ ಹೋಗೋದು, ಅವರೇ ಕಂಪ್ನಿ ಕಡೆಯಿಂದ ಕ್ಯಾಬ್ ಕೊಟ್ಟಿದ್ದಾರೆ. ಸೊ ಅಲ್ಲಿ 8:20ಗೆ ನಮಗೆ ಕ್ಯಾಬು ನಾವು ಕ್ಯಾಚ್ ಮಾಡಬೇಕಾಗತ್ತೆ. ಸೊ ಅಷ್ಟೊತ್ತಿಗೆ ನಾನಿಲ್ಲಿ ಎಲ್ಲ ಕೆಲಸಗಳನ್ನ ನಾನು ಮುಗಿಸ್ಬೇಕು, ಮುಗಿಸಿ ಹೋಗಬೇಕು. ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲೇ ಇದೆ ಕ್ಯಾಬ್ ಬರೋವಂಥ ಜಾಗ. ಸೊ ಅಲ್ಲಿಂದ ನಾನು ಮನೆಯಿಂದ ನಡ್ಕೊಂಡು ಹೋಗೋಷ್ಟರಲ್ಲಿ ನನಗೊಂದು 10-15 ಮಿನಿಟ್ಸ್ ಆದರೂ ಬೇಕು. ಬೈ ಚಾನ್ಸ್ ಒಂದೊಂದು ಸಲ ಗಾಡೀಲಿ ಹೋದರೂ ಕೂಡ ಒಂದು 10 ನಿಮಿಷನಾದರೂ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ. ಸೊ ಅದಾದಮೇಲೆ ನಾನು ಯಾವುದೇ ವ್ಲಾಗ್ನ ಬೆಳಗ್ಗೆಲಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಏಕೆಂದರೆ ತುಂಬ ಲೇಟ್ ಆಗೋಯ್ತು ತಿಂಡಿ ಎಲ್ಲ ಮಾಡಿ. ಅದನ್ನು ಕೂಡ ಶೂಟ್ ಮಾಡ್ಕೊಂಡಿದ್ದೆ, ಬಟ್ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಮಿಸ್ ಆಗಿದೆ. ಹಾಗೆ ಇದು ಸಂಜೆ. ಸೊ ಬಂದಮೇಲೆ ಸಂಜೆ ನೈಟು ಊಟಕ್ಕೆ ಸಿಂಪಲ್ಲಾಗಿ ಒಂದು ರೈಸ್ನ ಒಗ್ಗರಣೆ ಹಾಕೋತಾ ಇದ್ದೀನಿ. ರೈಸ್ ತುಂಬ ಉಳಿದಿತ್ತು, ಸೊ ಅದನ್ನೇ ನಾನು ಇಲ್ಲಿ ಸಿಂಪಲ್ಲಾಗಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ಇದು RECEIPE ಕೂಡ ಶೇರ್ ಮಾಡಿದ್ದೀನಿ. ಹೋಗಿ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ಔಟ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಚಳಿಗೆ ಮಕ್ಕಳಿಗೆ ಶೀತ ಇದ್ದರೆ ಶೀತ ಒಡೆಯುತ್ತೆ. ಸೊ ತುಂಬಾ ರುಚಿಕರವಾಗಿರುತ್ತೆ. ಒಂದು ಏನು ಸಾಂಬಾರು ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದಾಗ ಈ ರೀತಿ ಒಂದು ಒಗ್ಗರಣೆ ಅನ್ನನ ಮಾಡಿಕೊಂಡ್ರೆ, ಇದಕ್ಕೆ ಒಂದು ಬೆಳ್ಳುಳ್ಳಿ ರೈಸ್ ಕೂಡ ಅಂತಾರೆ. ಸೊ ಬೆಳ್ಳುಳ್ಳಿ ರೈಸ್ ಅಂತಲೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನೀವು ಹೋಗಿ ಚೆಕ್ಔಟ್ ಮಾಡ್ಕೋಬೋದು ಇಂಟ್ರೆಸ್ಟ್ ಇರೋರು. ಸೊ ತುಂಬ ರುಚಿಕರವಾಗಿ ಬರುತ್ತೆ. ಸೊ ಹಾಗಾಗಿ ಇವಾಗ ಅದನ್ನೇ ಮಾಡ್ಕೋತಾ ಇದ್ದೀನಿ. ಆ ಒಂದು ರೈಸ್ನ ಮಾಡಿ ಇಟ್ಬಿಟ್ಟು ಊಟ ಎಲ್ಲ ಮಾಡಿಕೊಂಡು ನನ್ನ ಮಗನಿಗೆ ಸ್ವಲ್ಪ PROJECT ಎಲ್ಲ ಮಾಡೋದಿತ್ತು. ಅವನಿಗೆ ಶನಿವಾರ ಭಾನುವಾರ ಆಯಿತು ಅಂದರೆ PROJECTನ ಕೊಡ್ತಾ ಇದ್ದಾರೆ ಇವಾಗ. ಸೊ ಹಾಗಾಗಿ ಅವನಿಗೆ ಫಸ್ಟು ಊಟಕ್ಕೆಲ್ಲ ಕೊಟ್ಬಿಟ್ಟು ಆಮೇಲೆ ನಾನು ಅಡುಗೆನ ಆ PROJECT ಏನಿದೆ ಸೊ ಅದನ್ನು ಮಾಡಿಕೊಡೋಣ ಅಂಥೇಳಿ ಫಸ್ಟು ಊಟಕ್ಕೆ ಕೊಡ್ತಾಯಿದ್ದೀನಿ. ಏಕೆಂದರೆ ಅವನು ಮಧ್ಯಾಹ್ನ ತಿಂಡಿ ಊಟ ಮಾಡಿರ್ತಾನೆ, ಮತ್ತು ಸಂಜೆ ಬಂದು ಏನು ಸ್ನ್ಯಾಕ್ಸ್ ಏನಿರುತ್ತೋ ಏನಿಲ್ವೋ, ತಿಂದಿರ್ತಾನೋ ಇಲ್ವೋ ಅದೇನು ತಿಂದಿರಲ್ಲ. ಸ್ನ್ಯಾಕ್ಸ್ ಏನಾದರೂ ಇದ್ದರೆ, ಫ್ರೂಟ್ಸ್ ಏನಾದರೂ ಇದ್ದರೆ ತಿಂದಿರ್ತಾನೆ. ಅವನಿಗೂ ಪಾಪ ಹಶ್ವಾಗ್ತಾ ಇರುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಬೇಗನೆ ಊಟನ ಮಾಡಿಕೊಡ್ತೀನಿ. ಸೊ ಹಾಗಾಗಿ ಫಸ್ಟು ಊಟ ಮಾಡಿ ಕೊಟ್ಬಿಟ್ಟು, ಅಡುಗೆ ಮಾಡಿ ಕೊಟ್ಬಿಟ್ಟು ನಾನು ಕೂಡ ತಿಂದ್ಬಿಟ್ಟು ಆ ನಂತರ ಅವ್ನ PROJECT ಏನಿದೆ PROJECTನ ಮಾಡಿಕೊಡ್ತೀನಿ. ಹಾಗೆ ತುಂಬಾ ರುಚಿಯಾಗಿ ಬಂದಿತ್ತು ಈ ರೈಸು. ಒಂದು ಸಲ ನೀವು ಮನೇಲಿ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಸೊ ಇದು ಪೂರ್ತಿ RECEIPE ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಪ್ಲೀಸ್ ಇಂಟ್ರೆಸ್ಟ್ ಇರೋರು ಹೋಗಿ ಚೆಕ್ಔಟ್ ಮಾಡಿ RECEIPEನ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ಇವನಿಗೆ ಆ PROJECT ಏನಿತ್ತು ಸೊ ಅದನ್ನು ಮಾಡಿಸ್ತಾ ಇದ್ದೀನಿ. ಸೊ ಇಲ್ಲಿ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಸ್ಯಾಟರ್ಡೆ ಅವನಿಗೆ ಸ್ಕೂಲಲ್ಲಿ ಒಂದು ಬ್ಯಾಗ್ ಡೇ ಅಂತ ಹೇಳಿಬಿಟ್ಟು ಒಂದು PROJECTನ ಇಟ್ಟಿದ್ದರು. ಸೊ ಹಾಗಾಗಿ ಮನೇಲೇ ಪ್ರಾಕ್ಟೀಸ್ ಮಾಡಿಕೊಂಡು, ಅಂದರೆ 30 ಮಿನಿಟ್ಸಲ್ಲಿ ಬ್ಯಾಗ್ ಮಾಡಬೇಕು ಅಂತ ಒಂದು ಪೇಪರಲ್ಲಿ, ನಾರ್ಮಲ್ ಶೀಟ್ ಏನಿದೆ, ನ್ಯೂಸ್ ಪೇಪರ್ ಏನಿದೆ, ಸೊ ಅದರಲ್ಲಿ ಬ್ಯಾಗ್ನ ರೆಡಿ ಮಾಡಬೇಕು ಅಂಥೇಳಿ ಅವ್ರಿಗೊಂದು PROJECTನ ಕೊಟ್ಟಿದ್ದರು. ಸೊ ಅದಕ್ಕೆ ನಾನು ಮನೆಯಲ್ಲಿ ಅವನಿಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ ಯಾವ ರೀತಿ ಮಾಡೋದು ಬ್ಯಾಗನ್ನು ಅಂತ. ಏಕೆಂದರೆ ಅಲ್ಲಿ ಹೋಗಿ ಅವರು ಕಷ್ಟಪಡೋದು ಬೇಡ, ಅವನಿಗೂ ಕೂಡ ಅಂದರೆ ಹಿಂಸೆ ಆಗೋದು ಬೇಡ, ಹೇಗೆ ಮಾಡಬೇಕು ಏನು ಅನ್ನೋದು ಕನ್ಫ್ಯೂಸ್ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಅವನಿಗೆ ಬ್ಯಾಗ್ ಯಾವ ರೀತಿ ಮಾಡೋದು ಅಂತ ಹೇಳಿಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ. ಸೊ ಅವನು ಕೂಡ ಮಾಡ್ತಾ ಇದ್ದಾನೆ. ಸೊ ನಾನು ಕೂಡ ಇದನ್ನು ಆಲ್ಮೋಸ್ಟ್ ಯೂಟ್ಯೂಬಲ್ಲೇ ನೋಡ್ಕೊಂಡಿದ್ದು. ಸೊ ಯೂಟ್ಯೂಬಲ್ಲಿ ನೋಡಿಕೊಂಡು ಅವನಿಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ನಮಗೂ ಕೂಡ ಈ ರೀತಿ ಎಲ್ಲ PROJECT ನಮ್ಗೆ ಯಾವಾಗೂ ಕೊಟ್ಟಿರಲಿಲ್ಲ, ನಮಗೂ ಕೂಡ ಅಷ್ಟೊಂದು ಐಡಿಯಾ ಎಲ್ಲ ಇಲ್ಲ. ಹಾಗಾಗಿ ಇವಾಗ ಏನೋ ಅವ್ರೇನು PROJECT ಎಲ್ಲ ಕೊಡ್ತಾರೆ, ಸೊ ಅದನ್ನು ನಾವು ಯೂಟ್ಯೂಬಲ್ಲೇ ಆಲ್ಮೋಸ್ಟು ನೋಡಿಕೊಂಡು ಮಾಡಿಕೊಡೋ ಅಂಥದ್ದು. ಸೊ ಹಾಗಾಗಿ ಇವಾಗ ಮಾಡಿ ಕೊಡ್ತಾ ಅಂದರೆ ಹೇಳ್ಕೊಡ್ತಾ ಇದ್ದೀನಿ, ಅವನು ಮಾಡ್ತಾ ಇದ್ದಾನೆ. ಅವನಿಗೆ ಒಂದು 2-3 ಸಲ ಟ್ರೈ ಮಾಡಿಸ್ದೆ, ಒಂದು 2-3 ಪೇಪರಲ್ಲಿ ಅವನಿಗೆ ಟ್ರೈ ಮಾಡಿಸಿ ಆನಂತರ ಅವನು ಆಮೇಲೆ ಕ್ಲೀನಾಗಿ ಮಾಡ್ದ. ಸೊ ಹಾಗಾಗಿ ಮಕ್ಕಳಿಗೆ ಏನೇ ಒಂದು ಹೇಳ್ಕೊಡ್ಬೇಕಾದ್ರೂ ಒಂದು 2-3 ಸಲ, ಒಂದೇ ಸಲ ಹೇಳ್ಕೊಟ್ರೆ ಯಾರಿಗೂ ಕೂಡ ಅರ್ಥ ಆಗಲ್ಲ. ದೊಡ್ಡೋರಿಗೆ ಒಂದು ಸಲ ಹೇಳಿದ್ರೆ ಅರ್ಥ ಆಗಲ್ಲ, ಇನ್ನು ಮಕ್ಕಳಿಗೆ ಒಂದು ಸಲ ಹೇಳೋದು ಅರ್ಥ ಆಗುತ್ತಾ? ಇಲ್ಲ ಅಲ್ವಾ? ಸೊ ಹಾಗಾಗಿ ಒಂದು ಸಲ ಹೇಳ್ಕೊಡೋದ್ರಲ್ಲಿ ಏನಿಲ್ಲ, ಒಂದು 2-3 ಸಲ ಹೇಳ್ಕೊಡೋದ್ರಲ್ಲಿ ತಪ್ಪೇನೂ ಇಲ್ಲ. ಸೊ 2-3 ಸಲ ಹೇಳ್ಕೊಟ್ಮೇಲೂ ಅವರು ಕಲೀಲಿಲ್ಲ ಅಂದರೆ ನಾವೇ ಏನೋ ತಪ್ಪು ಮಾಡ್ತಾಯಿದ್ದೀವಿ ಹೇಳ್ಕೊಡೋದ್ರಲ್ಲಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ನಾನಿವಾಗ ಇದೊಂದಾದಮೇಲೆ ಮತ್ತೆ ಇನ್ನೂ ಒಂದು ಮಾಡಿಸ್ದೆ. ಸೊ ಇಲ್ಲ ಕಲೀಲಿ ಅವನು, ಅವನಿಗೆ ಸ್ವಲ್ಪ ಟೆನ್ಷನ್ ಆಗೋದು ಬೇಡ, 30 ಮಿನಿಟ್ಸ್ ಅಷ್ಟೇ ಇರುತ್ತೆ, ಟೈಮ್ ಕೌಂಟೆಡ್ ಇರುತ್ತೆ. ಸೊ ಹಾಗಾಗಿ ಆ ಟೈಮಲ್ಲಿ ಅವನು ಪರ್ಫೆಕ್ಟಾಗಿ ಮಾಡಲಿ, ಯಾವುದೇ ಭಯ ಇಲ್ಲದೆ ಮಾಡಲಿ ಅಂತ ಹೇಳಿ ಅವನಿಗೆ ಒಂದು 2-3 ಪೇಪರಲ್ಲಿ ನಾನು ಈ ರೀತಿ ಮಾಡಿಸ್ದೆ PROJECT. ಅವನು ಕೂಡ ತುಂಬ ಚೆನ್ನಾಗಿ ಮಾಡ್ದ. ಅಂದರೆ ಸ್ವಲ್ಪ ಅಲ್ಲಲ್ಲೇ ಅಲ್ಲಲ್ಲೇ ಕನ್ಫ್ಯೂಷನ್ ಅವನಿಗೆ, ಯಾವ ರೀತಿ ಫೋಲ್ಡ್ ಮಾಡಬೇಕು, ಯಾವ ರೀತಿ ಗಮ್ಮೆಲ್ಲ ಹಾಕಬೇಕು ಅಂತ ಹೇಳಿಬಿಟ್ಟು ಅವನಿಗೂ ಕೂಡ ಸ್ವಲ್ಪ ಟೆನ್ಷನ್ನು. ಸೊ ಅಷ್ಟೇ. ಸೊ ನೋಡ್ತಾ ಇರ್ಬೋದು, ಅವನು ಕೂಡ ಮಾಡ್ತಾ ಇದ್ದಾನೆ. ಈ ರೀತಿ ಒಂದು ಬ್ಯಾಗ್ನ ನಾನು ಅವನಿಗೆ ಮಾಡೋದನ್ನು ಹೇಳಿಕೊಟ್ಟೆ. ಸೊ ನಾನು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿದೆ. ಆ ವಿಡಿಯೋ ಏನಿದೆ, ಸೊ ವಿಡಿಯೋ ನೋಡಿಕೊಂಡು, ಅಂದರೆ ಯೂಟ್ಯೂಬ್ ವಿಡಿಯೋ ಏನಿದೆ, ಸೊ ಯೂಟ್ಯೂಬ್ ವಿಡಿಯೋನ ನೋಡಿಕೊಂಡು ನಾನು ಕೂಡ ಒಂದು ಸಲ ಟ್ರೈ ಮಾಡಿ ಆ ನಂತರ ಅವನಿಗೆ ಪ್ರಾಕ್ಟೀಸ್ ಮಾಡಿಸ್ದೆ. ಏಕೆಂದರೆ ನಾನು ಫಸ್ಟು ಮಾಡಿ ಅವನಿಗೆ ತೋರಿಸ್ಕೊಟ್ರೆ ಅವನು ನೆಕ್ಸ್ಟು ಮಾಡ್ತಾನೆ ಅಂತ ನಾನು ಫಸ್ಟು ಟ್ರೈ ಮಾಡಿದೆ. ಸೊ ಚೆನ್ನಾಗಿ ಬಂತು. ನಾನು ಮಾಡಿದ್ದು ಚೆನ್ನಾಗಿ ಬಂದಮೇಲೆ ಅವನು ಕೂಡ ಟ್ರೈ ಮಾಡೋಕ್ಕೆ ನಾನು ಮಾಡ್ತೀನಿ ಅಂತ ಹೇಳಿ ಟ್ರೈ ಮಾಡ್ದ. ಸೊ ತುಂಬ ಚೆನ್ನಾಗಿ ಬಂತು. ಹೇಳಬೇಕು ಅಂದರೆ ತುಂಬ ಚೆನ್ನಾಗಿ ಬಂತು. ಹಾಗೆ ಇದು ಬಂದು ಕಾರ್ಬೋ ಶೀಟಲ್ಲಿ ಮಾಡಬೇಕು. ನಾರ್ಮಲ್ ಕಾರ್ಬನ್ ಶೀಟ್ ಏನು ಬರುತ್ತೆ, ಸೊ ಅದರಲ್ಲಿ ಮಾಡಬೇಕು. ಬಟ್ ಆ ಟೈಮ್ಗೆ ನನಗಲ್ಲಿ ಶೀಟ್ ಏನೂ ಇರಲಿಲ್ಲ. ಸೊ ಸ್ಕೂಲಲ್ಲೂ ಕೂಡ ನ್ಯೂಸ್ ಪೇಪರೇ ಕಳಿಸಿ ಅಂತ ನನಗೆ ಮೆಸೇಜ್ ಹಾಕಿದರು. ಸೊ ಗ್ರೂಪಲ್ಲಿ ಮೆಸೇಜ್ ಹಾಕಿದರು, ಇದೇ ಕಳಿಸಿ, ನ್ಯೂಸ್ ಪೇಪರೇ ಕಳಿಸಿ ಅಂತ. ಸೊ ಹಾಗಾಗಿ ನ್ಯೂಸ್ ಪೇಪರಲ್ಲೇ ನಾನು ಅವನಿಗೆ ಪ್ರಾಕ್ಟೀಸ್ನ ಮಾಡಿಸ್ತಾ ಇದ್ದೀನಿ. ಸೊ ಅವರು ಮೆಸೇಜ್ ಕಳಿಸೋದು ಅವ್ರು ಹೇಗೆ ನಮಗೆ ಗ್ರೂಪಲ್ಲಿ ಮೆಸೇಜ್ ಹಾಕ್ತಾರೋ ಸೊ ಹಾಗೇ ನಾವು ಕಳಿಸ್ತೀವಿ. ಸೊ ನೋಡಿ, ಇವಾಗ ಆಲ್ಮೋಸ್ಟ್ ಒಂದು 50% ಎಲ್ಲ ಮಾಡಿದ್ದಾನೆ. ಸೊ ಈಗ ಇಲ್ಲೊಂದು ಗಮ್ ಹಾಕಿದ್ರೆ ನಮ್ಮದೊಂದು ಪ್ಯಾಕೆಟ್ ಏನಿದೆ ಸೊ ಅದು ರೆಡಿ ಆಗುತ್ತೆ. ಸೊ ಇದಕ್ಕೆ ಒಂದು ಆ ಕಡೆ ಈ ಕಡೆ ಹ್ಯಾಂಡ್ ಬ್ಯಾಗ್ ಥರ ಒಂದು ಹ್ಯಾಂಡಲ್ ಹಾಕಿದ್ರೆ ಸೊ ಇದೇ ಬ್ಯಾಗ್ ಆಗುತ್ತೆ. ಸೊ ಅದು ತುಂಬ ಸಿಂಪಲ್ಲು. ನಾನು ಯೂಟ್ಯೂಬಲ್ಲಿ ತುಂಬ ನೋಡಿದಾಗ ಇದು ತುಂಬ ಸಿಂಪಲ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಇದನ್ನು ಚೂಸ್ ಮಾಡಿಕೊಂಡು ಇದನ್ನು ಹೇಳಿಕೊಟ್ಟೆ. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಹೀಗೆ ಮಕ್ಕಳಿಗೆ PROJECT ಅದು ಇದು ನಾವು ಕೆಲ್ಸಕ್ಕೆ ಹೋಗ್ತಾಯಿದ್ದೀವಿ ಅಂತ ಅಂದಾಗ ಮಕ್ಕಳನ್ನ ಹಾಗೆ ಬಿಡೋದು, ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡೋದು ಅದೆಲ್ಲ ತುಂಬ ತಪ್ಪಾಗತ್ತೆ. ಏಕೆಂದರೆ ಅವ್ರ ಎಜುಕೇಷನ್, ಅವರ ಒಂದು ಭವಿಷ್ಯ ತುಂಬಾ ಮುಖ್ಯ ಆಗುತ್ತೆ. ಸೊ ಅವರಿಗೋಸ್ಕರನೇ ನಾವು ಅಪ್ಪ ಅಮ್ಮ ಎಲ್ಲ ಮಾಡೋದಲ್ವ, ಅವರು ಚೆನ್ನಾಗಿರಲಿ ಮುಂದೆ ಅನ್ನೋದಕ್ಕೋಸ್ಕರ ನಾವು ಏನೆಲ್ಲ ಮಾಡ್ತೀವಿ. ಸೊ ಹಾಗೆಯೇ ಅವ್ರ ಕಡೆಯೂ ನಾವು ಗಮನ ಕೊಡಬೇಕಾಗತ್ತೆ. ಇವಾಗ ಡ್ಯೂಟಿಗೆ ಹೋಗ್ತಾ ಇದ್ದೀವಿ ಅಂತೇಳ್ಬಿಟ್ಟು ಎಲ್ಲದನ್ನು ನಾವು ಮರೆಯೋಕ್ಕಾಗಲ್ಲ. ಸೊ ಎಲ್ಲದನ್ನು ನಾವು ರೆಸ್ಪಾನ್ಸಿಬಲ್ ಆಗಿ ತಗೊಂಡು ಮಾಡಬೇಕಾಗತ್ತೆ. ಸೊ ಹಾಗೆಯೇ ಈ ಒಂದು PROJECT ಕೂಡ ಕಂಪ್ಲೀಟ್ ಆಯಿತು. ಅವನಿಗೆ ಹೇಳಿಕೊಟ್ಟೆ, ಅವನಿಗೂ ಕೂಡ ಪರ್ಫೆಕ್ಟಾಗಿ ಬಂತು. ಇದಾದಮೇಲೆ ನಾನು ಇನ್ನೂ ಒಂದೆರಡು ಪೇಪರಲ್ಲಿ ಈ PROJECTನ ಮಾಡಿದೆ.
ನನ್ನ ಮಗನ ಕೈಲಿ ಮಾಡಿಸ್ದೆ. ಸೊ ಅದು ಕೂಡ ತುಂಬ ಚೆನ್ನಾಗಿ ಬಂತು. ಹೀಗೆ ಏನಾದರೂ ಒಂದೊಂದು PROJECTನ ವೀಕ್ಲಿ ಒನ್ಸು ಕೊಡ್ತಾ ಇದ್ದಾರೆ. ಅದು ಈ ಇಯರ್ ಅಷ್ಟೇ. ಸೊ ಲಾಸ್ಟ್ ಇಯರೆಲ್ಲ ಈ ಥರ PROJECT ಎಲ್ಲ ಏನೂ ಇರಲಿಲ್ಲ. ಈಗ ಅವನು 4th standard ಆಗಿರೋದ್ರಿಂದ ಈ ವರ್ಷದಿಂದ ಅವನಿಗೆ ಪ್ರತಿ ಶನಿವಾರ ಏನಾದರೂ ಒಂದು PROJECTನ ಕೊಡ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು, ಈಗ ಓಪನ್ ಮಾಡ್ತಾ ಇದ್ದಾನೆ. ತುಂಬ ಚೆನ್ನಾಗಿ ಬಂತು. ಸೊ ಹಾಗೆ ಹ್ಯಾಂಡಲ್ ಕೂಡ ಮಾಡ್ದ. ಸೊ ಹ್ಯಾಂಡಲ್ ಮಾಡಿದ್ದು ವಿಡಿಯೋನ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಹಾಗೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಸೊ ಹೇಗಿತ್ತು ಅಂತ ಈ ವಿಡಿಯೋ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. Thank you, bye.